ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಆಫ್ಲೈನ್ ಕ್ಲಾಸ್ನಲ್ಲಿ ಯಾವ ರೀತಿಯಾಗಿ ಬ್ಲೌಸ್ನ ಕಟ್ ಮಾಡಿಸ್ತೀನಿ, ನಿಮ್ಗೆ ಇಲ್ಲಿ ಯಾವ ಪ್ಯಾಟ್ರನ್ ತೋರಿಸ್ತಾ ಇದ್ದೀನಿ, as it is same ಪ್ಯಾಟ್ರನ್ನ ನಾನು ಕಟ್ ಮಾಡಿಸ್ತೀನಿ. ಯಾವ ರೀತಿ ಅನ್ನೋದನ್ನ ನೋಡೋಣ ಬನ್ನಿ.
ನಾನು ಸ್ಟೂಡೆಂಟ್ಸ್ ಹತ್ರ ಯಾವ ರೀತಿ ಕಟ್ ಮಾಡಿಸ್ತೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಡೀಟೇಲ್ಡ್ ಆಗಿ ನೋಡ್ಕೊಳ್ಳಿ. ಸ್ಲೀವ್ ಅಲ್ಲಿ ನಿಮ್ಗೆ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ ಅಂತ ಆಯ್ತು ಅಂದ್ರೆ ಈ ವಿಡಿಯೋ ಇಂದ ನಿಮ್ಗೆ ಕನ್ಫ್ಯೂಷನ್ ಅನ್ನೋದು ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಸೊ ಬನ್ನಿ, ನಾನಿವತ್ತು ಯಾವ ರೀತಿ ಕ್ಲಾಸ್ ಮಾಡ್ತೀನಿ ನೋಡೋರಂತೆ.
ನೀವು ಫುಲ್ ಲೆಂತ್ ತೆಗಿತೀರಲ್ಲ, ಸ್ಲೀವ್ ಲೆಂತ್ ತೆಗಿಬೇಕಾದ್ರೆ ಒಂದು ಇಂಚ್ ಅಲ್ಲಿ ಎಕ್ಸ್ಟ್ರಾ ಇಟ್ಕೊಳ್ಳಿ. ಹತ್ತು ಇಂಚ್ ಇಟ್ಟಿದ್ದೀರಾ. ಹ್ಞೂ ಈಗ ಸ್ಲೀವ್ ರೌಂಡು ಎಂಟು ಬರುತ್ತಲ್ಲ, ಎಂಟು ಇಡಿ. ಇಟ್ಬಿಟ್ಟು ಬಾಕ್ಸ್ ಹಾಕ್ಬಿಡಿ. ಬಾಕ್ಸ್ ಹಾಕಾಯ್ತಲ್ವಾ? ಇಲ್ಲಿ ಸ್ಲೀವ್ ರೌಂಡ್ ಮಾರ್ಕ್ ಮಾಡಿ. ಎರಡು ಇಂಚ್ ಮಾರ್ಕ್ ಮಾಡಿ. ಅಲ್ಲಿ ಎಷ್ಟು ಎರಡೂವರೆ ಇಟ್ಟಿರೋದಲ್ವ, ಎರಡೂವರೆ ಬಿಡಿ. ನೀವು ಬಾಡಿಯಲ್ಲಿ ಎಷ್ಟು ಬಿಟ್ಟಿರ್ತೀರ ಅಷ್ಟು ಬಿಟ್ಕೋಬೇಕು. ಅದಕ್ಕೆ ಎರಡೂವರೆ ಬಿಟ್ಟು ಇದಕ್ಕೆ ಎರಡು ಬಿಟ್ಟರೆ ಅಲ್ಲಿ ಇಲ್ಲಿಗೆ ಕಮ್ಮಿ ಬರುತ್ತೆ, ಆಯಿತಾ? ಈಗ ಇಲ್ಲಿ ಸ್ಲೀವ್ ಡೌನ್ ತಗೋಬೇಕು, ಎರಡೂವರೆ ತಗೊಳ್ಳಿ. ಇಲ್ಲಿಗೆ ಒಂದು ಲೈನ್ ಹಾಕ್ಬಿಡಿ ಸ್ಟ್ರೈಟಾಗಿ ಎರಡೂವರೆಗೆ. ಯಾಕೆಂದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೀರಾ ಅನ್ನೋದಕ್ಕೆ ಲೈನ್ ಹಾಕ್ಸೋದು. ಅದು ನೆಸೆಸರಿ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ಶೇಪ್ ಕೊಡಬೇಕಾದ್ರೆ ನಿಮಗೆ ಅಷ್ಟು ನೀಟಾಗಿ ಶೇಪ್ ಕೊಡೋದಕ್ಕೆ ಬರಲ್ಲಲ್ಲ ಅಂತ ಲೈನ್ ಹಾಕ್ಸೋದು, ಆಯ್ತಲ್ವಾ? ಈಗ ಸ್ಲೀವ್ ಶೇಪ್ಗೆ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿ. ಅಷ್ಟು ಶೇಪ್ ಬರಬಾರ್ದು ಅನ್ನೋದಕ್ಕೆ ಒಂದು ಒಂದು ಇಂಚು ಕರೆಕ್ಟಾಗಿ.
ಹಾಂ ಮ್ಯಾಮ್.
ಓಕೆ, ಜಾಸ್ತಿ ಬರುತ್ತಲ್ಲ ನಿಮ್ಮದು ನಂಗೆ ಅನ್ಸುತ್ತಪ್ಪ.
ಇಲ್ಲ.
ನೋಡಿ, ಕಾಣಿಸ್ತಾ ಇದೆಯಾ?
ಹಾಂ ಮ್ಯಾಮ್.
ಇಲ್ಲಿ ನೋಡಿ.
ಅದು ಏನಾಗುತ್ತೆ ಗೊತ್ತಾ, ಈ ಥರ ಟೇಪು ಎಳೆದು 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 ಅದು ಎಕ್ಸ್ಟೆಂಡ್ ಆಗುತ್ತೆ, ಆದ್ರಿಂದ ಆ ಥರ ಆಗುತ್ತೆ.
ಹಾಂ, ಇದು ಹೊಸದೇನು ಅಂತ.
ಹೊಸದಂತಲ್ಲ, ಆ ಥರ ಕ್ಲಾತ್ ಆ ಥರ ಟೇಪ್ ಹಂಗಾಗುತ್ತೆ ಪುಟ. ಇದು ಅಂತ ಹೇಳ್ತಾ ಇಲ್ಲ, ಬಟ್ ಅದನ್ನ ನೋಡಿ ಬೇಕಾದ್ರೆ ನೀವು ಬೇರೆ ಯಾವ್ದಾದ್ರು ಮೆಷರ್ಮೆಂಟ್ ಟೇಪಲ್ಲಿ ಇಟ್ಟು ನೋಡಿ, ಒಂದು ಒಂದು ಕಾಲೇ ಬರುತ್ತೆ, ನೋಡಿದ್ರೆ ಗೊತ್ತಾಗೋಗುತ್ತಲ್ವ ಒಂದು ಇಂಚ್ ಇಲ್ಲ ಅಂತ.
ಹಾಂ,
ಆ ಥರ ಟೇಪ್ ಆ ಥರ ಆಗುತ್ತೆ. ನಾನು ಅದನ್ನು ಒಂದು ವಿಡಿಯೋ ಮಾಡಿದ್ದೀನಿ, ಈ ಥರ ಟೇಪ್ ಯೂಸ್ ಮಾಡಬೇಡಿ ಅಂತಾನೆ. ಸರಿ ಇರಲಿ ಬಿಡಿ. ಇಲ್ಲಿ ಒಂದು ಇಂಚ್ ಈ ಥರ ಮಾಡ್ಕೊಂಡಿರ್ತೀರಲ್ಲ, ಈಗ ಸ್ಲೀವ್ ಶೇಪ್ ಕೊಡಿ. ಯಾಕೆ?
ನೀವು ಅವತ್ತು ಕಾಲ್.
ಹಾಂ, ಇಲ್ಲಿಗೆಲ್ಲ ಹೇಳಿದ್ ನಾನು, ಇಲ್ಲಿ ಲೈನ್ ಹಾಕೋಬೇಕು, ಇಲ್ಲಿಂದ ಇಲ್ಲಿಗೆ. ಇಲ್ಲಿ ನೀವು ಹಾಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಇದು ಹಾಕ್ಸಿರೋದು ಇಲ್ಲಿ ಡೌನ್ ಶೇಪ್ ಬರಲಿ ಅಂತ, ಇಲ್ಲಿ ಇಲ್ಲಿ ಈ ಪಾಯಿಂಟಿಗೆ ಹಾಕೋಬೇಕು ಕ್ರಾಸಾಗಿ.
ಹಾಂ
ಆಯಿತಾ? ಈಗ ಇಲ್ಲಿ ಮಿಡ್ ಪಾಯಿಂಟ್ ಮಾರ್ಕ್ ಮಾಡಿ. ಆ್ಯಕ್ಚುಲಿ ನಿಮ್ಮ ಸಿಸ್ಟರ್ ಸಿಕ್ಕಿದ್ರು ನೆನ್ನೆ,
ಹಾಂ ಹೇಳಿದ್ರು ಮ್ಯಾಮ್. ಅವರೇ ಎಲ್ಲ ಇದು ಬೇಡ, ಇದು ಕೊಡಿಸಿದ್ರು.
ಅವರು ಸ್ಟೋನ್ದೇ ತೊಗೊಂಡಿದ್ರು, ನೀವು ತೊಗೊಂಡಿದ್ರಲ್ಲ ಆ ಥರ.
ಹಾಂ
ಇಲ್ಲಿಂದ ಇಲ್ಲಿಗೊಂದು ಕಾಲು ಇಂಚ್, ಇಲ್ಲಿಂದ ಇಲ್ಲಿಗೊಂದು ಕಾಲು ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ನಾವು ಇಟ್ಕೊಂಡು ಹಿಂಗೆ ಎಳ್ದು ಎಳ್ದು ತೆಗಿತೀವಲ್ಲ, ಆಗಲೂ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ ನಿಮಗೆ ಟೇಪು, ಹಾಗಾಗಿ ಹಂಗಾಗುತ್ತೆ.
ಹಾಂ
ಲೈನ್ ಹಾಕೊಳ್ಳಿ, ಹಾಕೋಬಿಟ್ಟು ಶೇಪ್ ಕೊಡಿ. ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚ್ ತಗೊಳ್ಳಿ, ಅಲ್ಲಿಗೂ ಶೇಪ್ನ ಕಂಟಿನ್ಯೂ ಆಗುತ್ತೆ. ಓಕೆನಾ? ಲೈನ್ ಜಾಯಿನ್ ಮಾಡಿ. ಚಿನ್ನಿ, ನಾನು ಮಾರ್ಕರ್ ಕೊಡ ಇಲ್ಲಿ ಒಂಚೂರು ಬೇಗ, ನೋಡೋಣ ಎಷ್ಟು ಸ್ಪೀಡಾಗಿ ಕೊಡ್ತೀಯ ಅಂತ.
ಎತ್ತಿಮಿ ಹಳೇದು ಕೊಟ್ಟಲ್ಲ, ಇದ್ರಲ್ಲಿ ಬರೋದೇ ಇಲ್ಲ.
ಬರಲ್ಲ.
ಏನೋ ನೀನು ಕೊಟ್ಟಿರೋ ಗಳಿಗೆಲ್ಲೋ ಏನೋ ಒಂಚೂರು ಬರ್ತಾಯಿದೆ.
ಹೊಸದು ಎಲ್ಲಿ ಇಟ್ಟಿದ್ಯಾ?
ಕಟ್ ಮಾಡಿ. ಡ್ರಾಲೇ ಇಲ್ವಾ ಮಗ?
ಹ್ಮ್ ಹೊಸದಿಲ್ಲ, ಬ್ಲ್ಯಾಕ್ ಇದೆ, ಕೊಡ್ಲಾ?
ಬ್ಲ್ಯಾಕು ಬರಲ್ಲ. ಓಪನ್ ಮಾಡಿರು. ಸ್ಲೀವ್ ಶೇಪ್ ಚೆನ್ನಾಗಿ ಬಂದಿದೆಯಾ ನೋಡ್ಕೋಬೇಕು ಒಂದ್ಸರಿ. ಈ ಥರ ಮಾಡಿ ಕರೆಕ್ಟಾಗಿ ಬಂದಿದೆಯಾ ಶೇಪು? ಈಗ ಹ್ಞೂ ಕಟ್ ಮಾಡಿ, ಮಾರ್ಕ್ ಮಾಡಿ ಕಟ್ ಮಾಡಿ. ಇಲ್ಲಿ ತಗೊಳ್ಳಿ, ಇಲ್ಲಿ ಇಷ್ಟಕ್ಕೆ ಶೇಪ್ ತಗೊಳ್ಳಲ್ವಲ್ಲ, ಇಷ್ಟು ನಿಮಗೆ ಫ್ರಂಟಲ್ಲಿ ಏನು ಕಟಿಂಗು ಒಂದು ಕಾಲು ಇಂಚು ವ್ಯತ್ಯಾಸ ಏನು ಬಂದಿರುತ್ತೆ ಅದಷ್ಟು ಮಾತ್ರ ಹೋಗಬೇಕು. ಅದಕ್ಕಿಂತ ಜಾಸ್ತಿ ಹೋಯ್ತು ಅಂದರೆ ಅದೇ ಇದು ಬರುತ್ತೆ ಅಷ್ಟೆ. ಹೋಯ್ತಲ್ವ? ಇದು ನಮಗೆ ಅಷ್ಟು ರೆಡಿ ಸ್ಲೀವ್ ಬೇಕಾಗಿರೋದು. ಸ್ಟಿಚಿಂಗ್ ಆದಾಗ ಬಾಟಮ್ ಫೋ ಫೋಲ್ಡಿಂಗ್ ಇದಾಗುತ್ತೆ, ಇಲ್ಲಿ ಇದು ಇದಾಗುತ್ತೆ ಅನ್ನೋ ಥರ. ಓಕೆನಾ? ಈಗ ಇಲ್ಲಿ ಕ್ಲಾತಲ್ಲಿ ಇಲ್ಲಿ ಇಲ್ಲಿ ಒಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕು. ಇದು ಬಾರ್ಡರ್ ಇದೆ ಅಂತ ಅಂದ್ಬಿಟ್ಟು ಬಾರ್ಡರ್ಗೆ ತುದಿ ಕಟ್ ಮಾಡಿದ್ರೆ ನಮಗೆ ಫಿನಿಶಿಂಗಲ್ಲಿ ಇಲ್ಲಿ ಇದು ಹೊರ್ಟೋಗುತ್ತೆ. ಸೊ ಹಂಗಾಗಿ ನೀವು ಯಾವುದೇ ಬಾರ್ಡರ್ನ ಕಟ್ ಮಾಡ್ತೀರಾ ಅಂದರೂ ಇಲ್ಲಿಗೆ ಒಂದು ಬಿಟ್ಟು, ಅಂದರೆ ನೋಡಿ ಇಲ್ಲಿ ಇಷ್ಟು, ಇದೇನು ನಮಗೆ ಇಲ್ಲಿ ತಗಡು ಕೊಟ್ಟಿರ್ತಾನೆ ಅಷ್ಟನ್ನ ಬಿಟ್ಟು ಕಟ್ನ ಮಾಡ್ಕೋಬೇಕು. ಮಾಡಿಕೊಂಡ್ರೆ ನಿಮಗೆ ಇದು ಫಿನಿಶಿಂಗ್ ಮಾಡಿದಾಗ ಎಕ್ಸಾಕ್ಟಾಗಿ ಇಷ್ಟು ಬಾರ್ಡ್ರು ಬರುತ್ತೆ. ನೀವು ಕೇಳಿದ್ರಲ್ಲ ಜಾಸ್ತಿ ನಾಲ್ಕು ಇದು ಅದು ಅಂತ, ಅದು ಇಲ್ಲಿಗೆ ಇದಾಗತ್ತೆ. ಅದಕ್ಕೋಸ್ಕರ ನಾನು ಫಸ್ಟೇ ಹೇಳಿಲ್ಲ, ನಾಲ್ಕು ಐದು ನಾಲ್ಕು ಒಂಬತ್ತು ಅನ್ನೋ ಥರ ತಗೊಂಡೆ. ಇಲ್ಲಿ ತಗೋಬೇಕಾದ್ರೆ ನಾನು ಕಾಲು ಇಂಚು ಜಾಸ್ತಿ ತಗೋತೀನಿ. ಇಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಇದಿಷ್ಟು ಹಿಂಗೆ ಬಾರ್ಡ್ರು ಕಟ್ಟಾಗಿದೆ. ಇಲ್ಲಿ ನಿಮಗೆ ಎಷ್ಟು ಬಂದಿದೆ, ಐದೂವರೆ ಬಂದಿದೆ ಇದು. ಇನ್ನು ಇದು ಹತ್ತು ಬಂದಿದೆ. ಸೊ ನನಗೆ ಇಲ್ಲಿ ಇದು ಕೂಡ ನಾಲ್ಕೂವರೆ ಬೇಕಾಗುತ್ತೆ. ನಾಲ್ಕೂವರೆ ಅಂದರೆ ಇದು ಅರ್ಧ ಇಂಚು ಫಿನಿಶಿಂಗಿಗೆ ಹೋಗುತ್ತೆ, ಮೇಲ್ಗಡೆಗೆ ಒಂದು ಅರ್ಧ ಇಂಚು. ಸೊ ಇಲ್ಲಿ ಒಂದು ಐದು ಐದನೇ ತೊಗೊತೀನಿ, ಆಯಿತಾ. ಹತ್ತಿದೆ ಎಕ್ಸಾಕ್ಟಾಗಿ. ಇದೇನಿದೆ ಇದನ್ನು ಕರೆಕ್ಟಾಗಿ ಈಕ್ವಲಾಗಿ ಇಟ್ಕೊಂಡು ಹಿಂಗೆ ಸೆಂಟರಿಗೆ ಕಟ್ ಮಾಡ್ಕೊಬಿಡಿ. ಈಗ ಕಟ್ ಮಾಡಿರ್ತೀವಲ್ಲ, ಇದನ್ನು ನಾವು ಫ್ರಿಲ್ ತೆಕ್ಕೊಬಿಡ್ಬೋದು ಪೂರ್ತಿ. ನಿಮ್ಗೆ ಚೆನ್ನಾಗಿ ಬರುತ್ತೆ ಫ್ರಿಲ್ ಈ ಥರ ಸಿಕ್ಕಿದ್ರೆ. ಇಲ್ಲ ಅಂದಾಗ ಏನಾಗುತ್ತೆ, ಬಟ್ಟೆ ಕಮ್ಮಿ ಇತ್ತು ಅಂದಾಗ ಫ್ರಿಲ್ಲು ಕಮ್ಮಿ ಆಗುತ್ತೆ. ಇದು ಏನಾಗುತ್ತೆ ಅಂದರೆ ನಿಮಗೆ ಸ್ಲೀವು ವಿಡ್ತ್ ಬರೋದೆಷ್ಟು, ಎಂಟು ಬರುತ್ತೆ ಅಲ್ವಾ, ಎಂಟು ಎಂಟು ಅಂದರೆ ಹದಿನಾರು ಬೇಕಾಗುತ್ತೆ. ಡಬ್ಬಲ್ ಸಿಗುತ್ತೆ ಇದರಲ್ಲಿ. ಈಗ ನಾನು ಇಲ್ಲಿ ಫೋಲ್ಡಿಂಗಲ್ಲೇ ಇಟ್ಕೊಂಡಿರೋದ್ರಿಂದ ಏನು ಸ್ಲೀವ್ ಇದೆ ಅದ್ರ ಡಬ್ಬಲ್ ಸಿಗುತ್ತೆ ಅಂದಾಗ ನಿಮಗೆ ಫ್ರಿಲ್ ಅನ್ನೋದು ಚೆನ್ನಾಗಿ ಬರುತ್ತೆ. ಫ್ರಿಲ್ ತಗೋಬೇಕಾದ್ರೆ ನೀವು ಅದ್ರ ಡಬ್ಬಲ್ ಸಿಗಬೇಕು, ಇಲ್ಲ ಅದಕ್ಕೂ ಜಾಸ್ತಿ ಸಿಕ್ಕಿದ್ರೂ ವರ್ಕ್ ಆಗುತ್ತೆ. ಕಮ್ಮಿ ಸಿಕ್ತು ಅಂದಾಗ ನೀವು ಫ್ರಿಲ್ ಬ್ಲೌಸಿಗೆ ಹೋಗಬೇಡಿ. ಆ ಥರ ಸೆಂಟರಿಗೆ ಕಟ್ ಮಾಡ್ಕೊಳ್ಳಿ.
ಈಗ ಈ ಪೇಪರ್ ಕಟಿಂಗ್ ನ ನಾವು ಲೈನಿಂಗ್ ನ ಮೇಲೆ ಇಟ್ಬಿಟ್ಟು ಕಟ್ ಮಾಡ್ಕೋತಾ ಇದೀವಿ. ನೋಡಿ, ಈ ರೀತಿಯಾಗಿ ಡಬಲ್ ಫೋಲ್ಡ್ ಅಲ್ಲಿ ಇದೆ, ಇಟ್ಕೊಂಡಾರು ಕಟ್ ಮಾಡ್ಬೋದು. ಇಲ್ಲ ಈ ರೀತಿ ಅಗ್ಲ ಮಾಡ್ಕೊಂಡು ಇಲ್ಲಿ ಎರಡ್ ಲೇಯರ್ ಇದೆ, ಎರಡ್ ಲೇಯರ್ ಇರೋದ್ರಿಂದ ಎರಡ್ ಸ್ಲೀವ್ ಒಟ್ಟಿಗೆ ಬರುತ್ತೆ. ಗುಂಪಿನಿಂದ ನೀಟಾಗಿ ಲಾಕ್ ನ ಮಾಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ರು ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೀವು ಫೋಲ್ಡಿಂಗ್ ಅಲ್ಲಾದ್ರೂ ಮಾಡ್ಕೊಳ್ಳಿ, ಇಲ್ಲ ಈ ರೀತಿ ಎರಡು ಲೇಯರ್ ಟೈಪ್ ಅಲ್ಲಾದ್ರೂ ಮಾಡ್ಕೊಳ್ಳಿ, ಬಟ್ ಶೇಪ್ಸ್ ಅನ್ನೋದು ಪರ್ಫೆಕ್ಟ್ ಆಗಿ ಬರೋ ರೀತಿಯಲ್ಲಿ ಕಟ್ನ ಮಾಡ್ಕೋಬೇಕು. ನೋಡಿದ್ರಲ್ಲ ಯಾವ ರೀತಿ ನಾನು ಹೇಳ್ಕೊಡ್ತೀನಿ ಅಂತ. ಅಲ್ಲದೆ ಈ ರೀತಿ ಪಫ್ ಸ್ಲೀವು ಇವತ್ತಿನ ದಿನಗಳಲ್ಲಿ ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ. ಸೊ ಡಿಸೈನ್ ಬ್ಲೌಸ್ ಜೊತೆಗೆ ಡಿಸೈನ್ ಸ್ಲೀವ್ಸ್ ಕೂಡ ನಾನು ಟಾಪಿಕ್ ಅಲ್ಲಿ ತಗೊಂತಾ ಇದ್ದೀನಿ. ಹಾಗೆ ಆಫ್ಲೈನ್ ಕ್ಲಾಸಸ್ನ ಯಾವ ರೀತಿ ಮಾಡ್ತೀನಿ ಅಂತಾನು ತೋರಿಸ್ದಾಗತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾನು ಸ್ಟಿಚಿಂಗುನು ತೋರಿಸ್ತೀನಿ ಇದನ್ನೇ. ನೆಕ್ಸ್ಟ್ ಇನ್ನು ಎರಡ್ ಮೂರು ರೀತಿ ಸ್ಲೀವ್ಸು ಹಾಗೇನೆ ನಾವು ಏನು ಡಿಸೈನ್ ಬ್ಲೌಸು ಎಲ್ಲಾನು ಒಟ್ಟಿಗೆ ಒಟ್ಟೊಟ್ಟಿಗೆ ಮಾಡ್ತಾ ಹೋಗೋಣ. ಅವಾಗ ನಿಮ್ಗೇನೆ ಗೊತ್ತಾಗತ್ತೆ ಯಾವುದನ್ನ ಯಾವ ರೀತಿ ಮಾಡ್ಬೇಕು ಅಂತ. ತುಂಬಾ ಸ್ವಲ್ಪ ಡಿಫಿಕಲ್ಟ್ ಡಿಸೈನ್ಸ್ನ ನಾನು ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಸಣ್ಣ ಪುಟ್ಟ ಡಿಸೈನ್ಸ್ನ ನೀವು ಮಾಡ್ಕೋಬಹುದು. ಈಗಾಗ್ಲೇ ನಾನು ನಿಮಗೆ ತೋರಿಸಿರೋದ್ರಿಂದ ಸ್ವಲ್ಪ ಡಿಫಿಕಲ್ಟ್ ಡಿಸೈನ್ಸ್ನ ತೋರಿಸಿದ್ರೆ ನಿಮ್ಗೆ ಯೂಸ್ ಆಗತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ.
ನೋಡ್ತಾ ಹೋಗಿ. ಹಾಗೆ ನೀವು ಕೂಡ ಟ್ರೈ ಮಾಡಿ. ನನಗೆ ಕನ್ಫ್ಯೂಷನ್ಸ್ ಏನಾದ್ರು ಇತ್ತು ಅಂದ್ರೆ
ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇಷ್ಟು ಈಸಿಯಾಗಿ ನಾವು ಕಟಿಂಗ್ನ ಮಾಡಿದೀವಿ. ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ನ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.